ಗೀತಾ ಮಹಾತ್ಮೆ. ಭಗವದ್ಗೀತೆಯ 6ನೇ ಅಧ್ಯಾಯದ 44ನೇ ಶ್ಲೋಕದಲ್ಲಿ ಪರಮಾತ್ಮ ಹೇಳುತ್ತಾನೆ, ಪೂರ್ವಾಭ್ಯಾಸೇನ ತೇನೈವ ಹ್ರಿಯತೆ ಹ್ಯವಶೋಪಿ ಸಹ ಜಿಜ್ಞಾಸುರಪಿ ಯೋಗಸ್ಯ ಶಬ್ದಬ್ರಹ್ಮಾತಿ ವರ್ತತೆ. ಬಹಳಷ್ಟು ವ್ಯಕ್ತಿಗಳಿಗೆ ಜ್ಞಾನವನ್ನು ಗಳಿಸಲು, ಸಾಧನೆ ಮಾಡಲು ಪ್ರೇರಣೆ, ಸ್ಫೂರ್ತಿ, ಅಗಾಧ ಉತ್ಸಾಹ ಎಲ್ಲವೂ ಪೂರ್ವಜನ್ಮದ ಕೊಡುಗೆಗಳಾಗಿ ಈ ಜನ್ಮದಲ್ಲಿ ದೊರೆಯುತ್ತವೆ. ಅದಕ್ಕಾಗಿಯೇ ಅವರು ತಮ್ಮ ಆಸಕ್ತಿಯ ಕ್ಷೇತ್ರಗಳಲ್ಲಿ ಬಹುಬೇಗನೆ ಅಭಿವೃದ್ಧಿ ಹೊಂದಿ ಯಶಸ್ವಿಯನ್ನು ಸಾಧಿಸುತ್ತಾರೆ. ಹಿಂದಿನ ಜನ್ಮದ ಪ್ರಾರಬ್ಧ ಕರ್ಮವು ಅವರಿಗೆ ಅರಿವಿಲ್ಲದಂತೆ ಅವರ ಬುದ್ಧಿ ಮನಸ್ಸನ್ನು ಆ ಕಡೆಗೆ ಎಳೆದೊಯ್ಯುತ್ತದೆ, ಸಾಧನೆ ಮಾಡಲು ಪ್ರೇರಣೆ ನೀಡುತ್ತದೆ. ಅದಕ್ಕಾಗಿಯೇ ಕೆಲವರು ವಯಸ್ಸಿಗೆ ಮೀರಿದ ಸಾಧನೆಯನ್ನು ಮಾಡಿ ಕೀರ್ತಿಯನ್ನು ಗಳಿಸುತ್ತಾರೆ. ಇಂತಹ ಉದಾಹರಣೆಗಳು ನಮ್ಮ ಮುಂದೆ ಕಾಣಸಿಗುತ್ತವೆ. ಪೂರ್ವಾಭ್ಯಾಸವು ಇಲ್ಲದಿದ್ದರೆ ಅಂತರಂಗದಲ್ಲಿ ಬೆಳವಣಿಗೆ ಹೊಂದಲು ಸಾಧ್ಯವಿಲ್ಲ. ಯಾರ ಜೀವನದ ಬದಲಾವಣೆಯನ್ನು ಪರಮಾತ್ಮ ಯಾವಾಗ ಹೇಗೆ ಮಾಡುತ್ತಾನೆ ಎಂಬುದು ಕಲ್ಪನಾತೀತವಾದದ್ದು, ಯಾರಿಂದಲೂ ಊಹಿಸಲು ಸಾಧ್ಯವಿಲ್ಲ. ತುಂಬ ನಾಸ್ತಿಕರಾದವರು ಯಾವುದೋ ಜನ್ಮದಲ್ಲಿ ಮಾಡಿದ ನಿರಂತರ ಅಭ್ಯಾಸದಿಂದ ಅನನ್ಯ ಭಕ್ತರಾಗಿ ಬದಲಾಗಬಹುದು. ಸಂಸ್ಕಾರವೇ ಇಲ್ಲದ ಕಗ್ಗಲ್ಲಿನಂಥ ಮನುಷ್ಯರು ಸುಸಂಸ್ಕೃತರಾಗಿ ಸರ್ವರಿಂದಲೂ ಗೌರವಿಸಲ್ಪಡುವ ಮೂರ್ತಿಯಾಗಿ ಬದಲಾಗಬಹುದು. ಈ ಜನ್ಮದಲ್ಲಿ ಸಾಧನೆ ಮಾಡಲು ಅನಾನುಕೂಲ ಪರಿಸ್ಥಿತಿ, ತದ್ವಿರುದ್ಧವಾದ ವಾತಾವರಣ ಇದ್ದರೂ ಕೂಡ ಮನದಲ್ಲಿ ಸೇವೆ ಮಾಡಬೇಕೆಂಬ ತುಡಿತ ಇದ್ದರೆ ಪರಮಾತ್ಮ ಮುಂದೆ ಒಳ್ಳೆಯ ಜನ್ಮದಲ್ಲಿ ಹುಟ್ಟಿಸುತ್ತಾನೆ. ಈ ಜನ್ಮದಲ್ಲಿ ನಿಷ್ಕಲ್ಮಶವಾದ ಮನಸ್ಸಿನಿಂದ ಸತ್ಸಂಕಲ್ಪವನ್ನು ಮಾಡಿಕೊಂಡರೆ ಪರಮಾತ್ಮ ಮುಂದಿನ ಜನ್ಮಗಳಲ್ಲಿ ನಮಗೆ ಆ ಸಂಕಲ್ಪ ಈಡೇರುವಂತೆ ವರ ನೀಡುತ್ತಾನೆ. ಅನನ್ಯವಾದ ಭಕ್ತಿಯಿಂದ ಯಾರು ಭಗವಂತನ ಸೇವೆ ಮಾಡುತ್ತಾರೋ ಅಂತಹವರು ಯೋಗವನ್ನು ಬಲ್ಲ ಪಂಡಿತರಿಗಿಂತ, ಜ್ಞಾನಿಗಳಿಗಿಂತ ಅತಿ ಎತ್ತರದ ಸ್ಥಾನವನ್ನು ಪಡೆಯುತ್ತಾರೆ, ಪರಮಗತಿಯನ್ನು ಹೊಂದುತ್ತಾರೆ ಎಂಬುದಾಗಿ ಈ ಶ್ಲೋಕದಲ್ಲಿ ವಿವರಿಸಲಾಗಿದೆ. ಆದ್ದರಿಂದ ಬದುಕಿನಲ್ಲಿ ಪ್ರತಿಕೂಲ ಪರಿಸ್ಥಿತಿ ಇದ್ದರೂ ದೇವರು ಕೊಟ್ಟ ಜನ್ಮವನ್ನು ಸಾರ್ಥಕ ಅಥವಾ ವ್ಯರ್ಥಗೊಳಿಸುವುದು ನಮ್ಮ ಕೈಯಲ್ಲಿದೆ. ಸಂಕಲ್ಪವು ಒಳ್ಳೆಯದಾಗಿದ್ದರೆ ಈ ಬೀಜಕ್ಕೆ ನೀರೆರೆದು ಪೋಷಿಸಿ ಆಧಾರವಾಗಿ ನಿಂತು ಹೆಮ್ಮರವಾಗುವಂತೆ ಭಗವಂತ ಮಾಡುತ್ತಾನೆ. ಅದಕ್ಕಾಗಿಯೇ ಅಲ್ಲವೇ ದಾಸರು ಹೇಳಿದ್ದು, ಹಿಂದೆ ನಿನ್ನ ಸಲಹಿದವರು ಯಾರು, ಮುಂದೆ ನಿನ್ನ ಸಲಹುವರು ಯಾರು? ಅಂದು ಇಂದು ಎಂದೆಂದಿಗೂ ನಂದಿವಾಹನನಿದ್ದಾನೆ ಎಂಬಂತೆ ಅನನ್ಯ ಭಕ್ತಿಯಿಂದ ಭಗವಂತನಿಗೆ ಶರಣಾದರೆ ಪರಮಧಾಮದ ಗಮ್ಯ ಸಾಧಿಸಬಹುದು ಎಂಬುದಾಗಿ ಈ ಶ್ಲೋಕದಲ್ಲಿ ಹೇಳಲಾಗಿದೆ. ಹರಿ ಓಂ.